ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. D C C bank ಚುನಾವಣೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ನಡೆಯಲಿದೆ. ಈಗಾಗಲೇ ಜಾರಕಿಹೊಳಿ ಸಹೋದರರು ತಂತ್ರವನ್ನು ಕುತಂತ್ರವನ್ನು ಅತ್ಯಂತ ಭದ್ರವಾಗಿ ಹೆಣ್ತಾ ಇದ್ದಾರೆ. ಕಾರಣ ಏನಂತಂದರೆ, ಯಾರು D C C bank ಚುಕ್ಕಾಣಿ ಹಿಡಿತಾರೆ ಅಧ್ಯಕ್ಷ ಇರ್ತಾರೆ, ಅವರು ಜಿಲ್ಲಾ ರಾಜಕಾರಣದಲ್ಲಿ ಪ್ರಭುತ್ವವನ್ನು ಸಾಧಿಸಬಲ್ಲರು ಅನ್ನೋದು ಅವ್ರಿಗೆ ಗೊತ್ತಿದೆ. ಕಳೆದ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಅವರು ಏನೋ ಸಮಾಧಾನಪಡಿಸಿ ಏನೋ ಮಾಡಿದರು, ಆದರೆ ಈ ಸಲ ಹಾಗಿಲ್ಲ. ಬಿ ಜೆ ಪಿಯವರು ನಿಲ್ತಾರೆ, ಕಾಂಗ್ರೆಸ್ ಅವ್ರು ನಿಲ್ತಾರೆ, ನಂತರ ಸ್ವತಂತ್ರ ಪಕ್ಷದವ್ರು ನಿಲ್ತಾರೆ, ನಂತರ ಹಾಲಿನ ನಿರ್ದೇಶಕರು ನಿಲ್ತಾರೆ. ನಿಲ್ಲಬೇಕು ನಿಲ್ಲಬಾರ್ದಂತ ಅವರು ಗೊಂದಲಿದ್ದಾರೆ. ಆದರೆ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ ಇದು ಪಕ್ಷಾತೀತ ಚುನಾವಣೆ ಅಂತ. ಇಲ್ಲವೇ ಇಲ್ಲ. ಇವರು ಮೂರು ಜನರನ್ನು ತಯಾರು ಮಾಡ್ತಾರೆ. ಈಗಾಗಲೇ ಖಾನಾಪುರದಲ್ಲಿ ಅರವಿಂದ್ ಪಾಟೀಲ್ ತಯಾರು ಮಾಡಿದ್ದಾರೆ, ಇನ್ನೊಂದು ಎರಡು ತಯಾರು ಮಾಡ್ತಾರೆ. ನಂತರ ಸತೀಶ್ ಜಾರಕಿಹೊಳಿ ಎರಡು ತಯಾರು ಮಾಡಿದ್ದಾರೆ ಈಗಾಗಲೇ. ತಮ್ಮಗ ರಾಹುಲ್ ಜಾರಕಿಹೊಳಿ ಮತ್ತು ವಿಶ್ವನಾಥ್ ವೈದ್ಯ ನಮ್ಮ ಅಭ್ಯರ್ಥಿಗಳು ಅಂತ ಹೇಳಿದ್ದಾರೆ, ಇನ್ನೊಂದು ತಯಾರು ಮಾಡ್ತಾರೆ. ನಂತರ ರಮೇಶ್ ಜಾರಕಿಹೊಳಿ ಅವರು ಕೂಡ ಗುಪ್ತದಲ್ಲಿ ಸಭೆ ನಡೆಸ್ತಾ ಇದ್ದಾರೆ, ಮೇಲಿನ ಮೇಲೆ ಸಭೆ ನಡೆಸ್ತಾ ಇದ್ದಾರೆ. ರಾಜೇಂದ್ರ ಅಂಕಲಿಗೆ ಆ ಗುಂಪಿನಲ್ಲಿದ್ದಾರೆ. ನಂತರ ಇನ್ನೊಂದು ಇಬ್ಬರು ಜನ ಇದ್ದಾರೆ. ಹೀಗೆ ಪ್ರತಿಯೊಬ್ಬರು ತಂತ್ರಗಾರಿಕೆಯಲ್ಲೇ ತೊಡಗಿದ್ದಾರೆ. ಲಿಂಗಾಯತ್ ಲೀಡರ್ ಕೂಡ ಮಲಗಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಈ ಬಾರಿ ಏನೇ ಆದರೂ ಕೂಡ ಅವರು ಗೆದ್ದೇ ಗೆಲ್ತಾರೆ, ಅಧ್ಯಕ್ಷ ಗಾದಿಯನ್ನು ಅವರೇ ಹಿಡ್ತಾರೆ. ನಂತರ ರಾಹುಲ್ ಜಾರಕಿಹೊಳಿನ ಅಧ್ಯಕ್ಷ ಮಾಡಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಒಂಬತ್ತು ಜನ ಬೇಕಾಗ್ತದೆ, ಹದಿನಾರು ಜನ ಆಯ್ಕೆ ಆದರೂ ಕೂಡ ಅಪೆಕ್ಸ್ ಬ್ಯಾಂಕ್ನಿಂದ ಒಬ್ಬರನ್ನ ನಾಮನಿರ್ದೇಶಕ ಮಾಡಬೇಕು. ಈಗಾಗಲೇ ಅವ್ರು ಮೂರು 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 ಒಂಬತ್ತಾಗಿದೆ ಈಗಾಗಲೇ. ಆದ್ರೆ ಯಾರನ್ನು ನಿಲ್ಲಿಸ್ತಾರೆ ಇನ್ನೊಂದು ನಾಲ್ಕು ಸೀಟ ಅದು ಗೊತ್ತಾಗಬೇಕು, ಅದು ಕೂಡ ಬಹಿರಂಗವಾಗಿ ಆಗ್ತದೆ. ಒಟ್ಟಾರೆ ಈ ಒಂದು ಡಿ ಸಿ ಸಿ ಬ್ಯಾಂಕನ್ನು ಯಾವುದೇ ಕಾರಣಕ್ಕೆ ಅವರು ಬಿಟ್ಟು ಕೊಡೋದೇ ಇಲ್ಲ. ಆದರೆ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಭಾಳ ತಂತ್ರಗಾರಿಕೆಯನ್ನು ಅವರು ಹೂಡೇ ಹೂಡ್ತಾರೆ. ಈಗಾಗಲೇ ಇನ್ನು ಮೃಣಾಲ್ ಹೆಬ್ಬಾಳ್ಕರ್ ಅವರು ಕೂಡ ಬೆಳಗಾವಿ ಅವರು ಅಲ್ಲಿಂದ ನಿಲ್ಲಬೇಕಂತೇಳಿ ಅವರು ಕೂಡ ತೀರ್ಮಾನ ಮಾಡಿ ಅವರು ಪಿ ಕೆ ಪಿ ಎಸ್ ಆಡಳಿತ ಮಂಡಳಿಗೆ ಭೇಟಿ ಆಗ್ತಾ ಇದ್ದಾರೆ. ಅವರು ಕೂಡ ಆಯ್ಕೆಗೆ ತಂತ್ರವನ್ನು ಹೇಳ್ತಾರೆ. ಚನ್ನರಾಜ್ ಹಟ್ಟಿಹೊಳಿ ತಂತ್ರಗಾರಿಕೆ ಹೆಣೆಯುವಲ್ಲಿ ಭಾಳ ಯಶಸ್ವಿ. ಆದರೆ ಯಾವ ರೀತಿ ತಂತ್ರಗಾರಿಕೆ ಅಂತ ನೋಡಬೇಕು. ಯಾಕಂದರೆ ಕಳೆದ ಸಲ ಕೊನೆ ಕ್ಷಣದಲ್ಲಿ ಏನು ಚನ್ನರಾಜ್ ಹಟ್ಟಿಹೊಳಿ ನಿಲ್ಲೇ ಇಲ್ಲ, ಯಾವ ತಂತ್ರದಿಂದ ಅವರು ನಿಲ್ಲಿಲ್ಲ ಅದು ಗೊತ್ತಾಗಲಿಲ್ಲ. ಆದರೆ ಈ ಸಲ ಅವರು ಯಾವ ರೀತಿ ಗೆಲ್ಲಿಸ್ಕೊಂಡು ಬರ್ತಾರೆ ಕಾದು ನೋಡಬೇಕು. ಈಗಾಗಲೇ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಅವರು ಕೂಡ ಗುಪ್ತವಾಗಿ ಕೆಲವು ಜನರನ್ನು ಕರೆಸಿ ಈಗಾಗಲೇ ಮಾತಾಡಿದ್ದಾರೆ. ಒಟ್ಟಾರೆ ಇಲ್ಲಿ ಕೊನೆ ಹಂತದಲ್ಲಿ ಏನಾಗ್ತೈತೆ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ವರ್ಸಸ್ ಸತೀಶ್ ಜಾರಕಿಹೊಳಿ ಆಗಿದ್ರೆ ಆಗಬಹುದು.
ಇನ್ನು ರಮೇಶ್ ಕತ್ತಿ ಅವರು ಕೂಡ ನಾನು ಒಂದು ಕೈ ನೋಡ್ತೇನೆ, ನನ್ನ ಕೈಯಿಂದ ಅಧ್ಯಕ್ಷಗಿರಿ ಕಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ. ನಾನು ಲಕ್ಷ್ಮಣ ಸವದಿ ಅವರು ಗುಪ್ಚಪ್ಪಾಗಿ ಆರಿಸಿ ಬರ್ತಾರೆ, ಅವರು ಬಾಯಿ ಬಿಡ್ತಾ ಇಲ್ಲ. ನಂತರ ಮಾತೇಶ್ ಕವಟಗಿಮಠ್ ಅವರು ಬಾಯಿ ಬಿಡ್ತಾ ಇಲ್ಲ. ಜೊಲ್ಲೆ ಅಣ್ಣಾಸಾಬ್ ಜೊಲ್ಲೆ ಅವರು ಕೂಡ ಸತೀಶ್ ಜಾರಕಿಹೊಳಿನ ನಂಬಿದ್ದಾರೆ. ಆದ್ರೆ ನಿಮಗೆ ಕೈ ಕೊಡ್ತಾರ ಅನ್ನೋದು ನಿಮಗೂ ಗೊತ್ತಿಲ್ಲ. ಇನ್ನು ಅನೇಕರಿದ್ದಾರೆ, ಅವರು ಯಾವ ರೀತಿ ಮುಂದಕ್ಕೆ ಬರ್ತಾರೆ ಕಾದು ನೋಡ್ಬೇಕು, ಯಾವ ಗುಂಪಿನಲ್ಲಿ ಅವ್ರು ಸೇರ್ತಾರೆ ಕಾದು ನೋಡಬೇಕು. ಒಟ್ಟಾರೆ ಈಗಿನ ತಂತ್ರಗಾರಿಕೆ ಮತ್ತು ಭದ್ರ ಕುತಂತ್ರಗಾರಿಕೆ ಜಾರಕಿಹೊಳಿ ಸಹೋದರರು ಎತ್ತಿದ ಕೈ ಮತ್ತು ಹೇಳಿದಷ್ಟು ಕೊಡ್ತಾರೆ. ನೀವು ಐವತ್ತು ಸಾವಿರ ಕೊಟ್ಟರೆ ಅವ್ರು ಒಂದು ಲಕ್ಷ ಕೊಡ್ತಾರೆ, ಅವ್ರು ಒಂದು ಕೊಟ್ಟರೆ ನೀವು ಎರಡು ಕೊಡ್ತಾರೆ. ಅದಕ್ಕೂ ಸಹಿ ಇದಕ್ಕೂ ಸಹಿ. ಒಟ್ಟಾರೆ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಭರ್ಜರಿಯಾಗಿ ನಡೆಯುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಮತ್ತು ಇರನ್ನ ಕಡೆ ಏನು ಹೇಳ್ತಾರೆ, ಇದು ರೈತರಿಗೆ ಕೊಡುವಂಥ ಏನು ಸಾಲದ ಬ್ಯಾಂಕ್ ಅಲ್ಲ ಇಲ್ಲಿ, ಇದು ಇದು ಉದ್ಯೋಗಪತಿಗಳಿಗೆ ಕೊಡುವಂಥ ಬ್ಯಾಂಕ್, ಇದು ಸಕ್ಕರೆ ಕಾರ್ಖಾನೆಗಳಿಗೆ ಕೊಡುವಂಥ ಬ್ಯಾಂಕ್ ಇದು. ಜಾರಕಿಹೊಳಿ ಸಹೋದರರು ಅನೇಕ ಸಕ್ಕರೆ ಫ್ಯಾಕ್ಟ್ರಿಗಳನ್ನು ಸ್ಥಾಪನೆ ಮಾಡಿದ್ದಾರೆ, ಅದಕ್ಕೆ ಇವರು ಪಡೆದೇ ಪಡಿತಾರೆ. ಈಗಲೇ ಅರವತ್ತು ಕೋಟಿ ತೆಗೆದುಕೊಂಡು ಬಿಟ್ಟಿದ್ದಾರೆ ಅವರು. ನಂತರ ಸತೀಶ್ ಜಾರಕಿಹೊಳಿ ಕೊನೆ ಕ್ಷಣದಲ್ಲಿ ರಮೇಶ್ ಕತ್ತಿಯನ್ನು ಇಳಿಸಿಬಿಟ್ರು ಅಂತ ತಂತ್ರಗಾರಿಕೆಯಲ್ಲಿ ನಿಪುಣರು ಹೇಳೋದನ್ನು ಹೇಳಿದ್ದೇವೆ. ಲಿಂಗಾಯತರು ಇದನ್ನು ಯಾವ ಮಟ್ಟಿಗೆ ಸೀರಿಯಸ್ ತೆಗೆದುಕೊಳ್ತಾರೆ ಕಾದು ನೋಡಬೇಕು. ಆದರೆ ಆರ್ ಎಸ್ ಎಸ್ ಅವರು ಮಾತ್ರ ಇದಕ್ಕೆ ಈ ಸಲ ಭಾಗವಹಿಸೋದಿಲ್ಲ. ಭಾಗವಹಿಸಿದ್ರು ಕೂಡ ಅವ್ರ ತಾಕತ್ತ ಈಗ ಇಲ್ಲವೇ ಇಲ್ಲ, ಯಾಕಂದರೆ ಸರ್ಕಾರನೂ ಇಲ್ಲ. ನಾಳೆ ಮತ್ತೆ ತಮ್ಮನ್ನು ಬಿಟ್ಟಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.